ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ.
ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟಿಗೆಯಲೆಲಿಸಿದ ಭೀಮಾಂಬಿ, ನಿನ್ನಯ ಪಾದಕ್ಕೆ ಶರಣೆಂದಿ ಶರಣೆಂದಿ ಶರಣೆಂದಿ. ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟಿಗೆಯಲೆಲಿಸಿದ ಭೀಮಾಂಬಿ, ನಿನ್ನಯ ಪಾದಕ್ಕೆ ಶರಣೆಂದಿ ಶರಣೆಂದಿ ಶರಣೆಂದಿ. ದರಿಗೆ ಬಂದಂತ ದೇವತೆ. ಭಕ್ತಿಯ ಬೆಳಕು ಚೆಲ್ಲಿದೆ ಇಲ್ಲಿ, ನೀ ನೆಲೆಸಿದೆ ಈ ನೆಲ ಜಲದಲ್ಲಿ. ಭಕ್ತಿಯ ಬೆಳಕು ಚೆಲ್ಲಿದೆ ಇಲ್ಲಿ, ನೀ ನೆಲೆಸಿದೆ ಈ ನೆಲ ಜಲದಲ್ಲಿ. ಸುಖದ ಸಿರಿಯು ಬೆಳಗಿದೆ ಇಲ್ಲಿ, ಸಂತಸ ತುಂಬಿದೆ ಸರ್ವರಲ್ಲಿ. ರೋಗ ರುಜಿನದ ಭಯವೇ ಇಲ್ಲ, ನೀನೇ ಕಾಯುವೆ ನಮ್ಮ. ರೋಗ ರುಜಿನದ ಭಯವೇ ಇಲ್ಲ, ನೀನೇ ಕಾಯುವೆ ನಮ್ಮನೆಲ್ಲ. ನೆನೆದ ಭಕ್ತರ ಮನದಲ್ಲಿ, ಕರೆದ ಭಕ್ತರ ಮನೆಯಲ್ಲಿ, ಬೇಡಿದ ವರಗಳ ನೀಡುತ್ತಲೇ. ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟಿಗೆಯ ನೆಲೆಸಿದ ಭೀಮಾಂಬಿ, ನಿನ್ನಯ ಪಾದಕ್ಕೆ ಶರಣೆಂದೆ ಶರಣೆಂದೆ ಧರಿಗೆ ಬಂದಂತ ದೇವತೆ. ಅಮ್ಮ ದುರ್ಗಾ ಮಾತೆ, ಯಾಕಮ್ಮ ಈ ಬಡವರ ಮೇಲೆ ನಿನಗೆ ಕರುಣೆ ಅನ್ನೋದೇ ಇಲ್ವೇ? ಹೇಳಮ್ಮ ತಾಯಿ, ಹೇಳು. ಅಮ್ಮ, ಈ ನಮಗೆ ಕಷ್ಟದ ಮೇಲೆ ಕಷ್ಟವನ್ನು ಕೊಡ್ತಾ ಇದ್ದೀಯ, ಯಾಕಮ್ಮ ತಾಯಿ? ನಾವೇನು ತಪ್ಪು ಮಾಡಿದೀವಿ ಎಂದು ನಮಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀಯ? ಅಮ್ಮ, ಈ ನಮ್ಮ ಮನೆತನವನ್ನು ಕಾಪಾಡುವಂತ ನಿನಗೆ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ತಾಯಿ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಚಂದ್ರ, ಶ್ರೀಮಂತರ ಹಣದ ದುಬ್ಬದ ಮುಂದೆ ನಮ್ಮಂತ ಕಡುಬಡವರ ಗೋಳು ಎಲ್ಲಿ ಕೇಳಿಸಬೇಕಮ್ಮ ನಿನ್ನ ತಾಯಿ ದುರ್ಗಾ ಮಾತೆ?
ಯಾಕಣ್ಣ ಈ ದೇವಿಯ ಮೇಲೆ ನೀನು ಕೋಪ? ಅಣ್ಣ, ನಂಬಿದವ್ರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ದುರ್ಗಾ ಮಾತೆ. ಅಣ್ಣ, ನಿನಗೆ ಇವತ್ತು ತಿಳಿಯದಿದ್ರೆ ಮುಂದಾದ್ರೂ ಒಂದಲ್ಲ ಒಂದು ದಿನ ತಿಳಿದೇ ತಿಳಿಯುತ್ತೆ ಅಣ್ಣ, ತಿಳಿದೇ ತಿಳಿಯುತ್ತೆ.
ಚಂದ್ರ, ಈ ದೇವಿ ಮೇಲೆ ನಂಬಿಕೆ ಭಯಭಕ್ತಿ ಇದ್ದುದರಿಂದಲೇ ನಮ್ಮ ಅಜ್ಜ ಮುತ್ತಾಜನ ಕಾಲದಿಂದಲೂ ಈ ದೇವಿಯನ್ನು ಪೂಜಿಸುತ್ತಾ ಬಂದಿರುವೆವು. ಆದರೆ ಏಕೋ ಏನೋ ಇತ್ತಿತ್ತಲಾಗೆ ಈ ದೇವಿ ಮೇಲೆ ಇದ್ದ ಭಯಭಕ್ತಿ ಎನ್ನುವುದೇ ಕಡಿಮೆಯಾಗಿ ಹೋಗುತ್ತಿದೆ ಅಮ್ಮ, ಕಡಿಮೆಯಾಗಿ ಹೋಗುತ್ತಿದೆ.
ಅಣ್ಣ, ಯಾಕಣ್ಣ ಈ ರೀತಿ ಕಲ್ಲು ಕಲ್ಲು ಹೃದಯದವರಂತೆ ಮಾತನಾಡ್ತಾ ಇದೆಯಲ್ಲ, ಯಾಕಣ್ಣ ಏನಾಯ್ತು ನಿನಗೆ?
ಮತ್ತೇನು ಮಾಡೋದು ಚಂದ್ರ, ನನ್ನ ಎರಡನೇ ತಮ್ಮ ಸಾಗರನ ಓದಿಗಾಗಿ ಮಾಡಿದ 20,000 ರೂಪಾಯಿ ಸಾಲ ಈಗ 70,000 ರೂಪಾಯಿಗೆ ಬೆಳೆದು ನಿಂತಿದೆ. ಅದನ್ನು ಹೇಗಾದರೂ ಮಾಡಿ ತೀರಿಸಬೇಕೆಂದು ಭೂಮಿಯಲ್ಲಿ ಬೆಳೆ ಬಿತ್ತಿದರು ಬಿತ್ತಿದ ಬೀಜಿಗೆ ತಗುಲುವಷ್ಟು ಹಣವಿಲ್ಲಮ್ಮ ಈ ಬರಗಾಲದ ಪರಿಸ್ಥಿತಿಯಲ್ಲಿ. ಅಂದಾಗ ಸಾಲ ಕೊಟ್ಟ ಧನಿಕರಲ್ಲಿಗೆ ಹೇಗಾದರೂ ಮಾಡಿ ಸಾಲವನ್ನು ತೀರಿಸಿ ಕಡೆಗೆ ನಿನ್ನ ತಲೆ ಮೇಲೆ ನಾಲ್ಕು ಕಾಳು ಅಕ್ಷತೆಗಳನ್ನು ಹಾಕಿ ನನ್ನ ತಲೆ ಮೇಲಿದ್ದ ಭಾರವನ್ನು ಕೆಳಗಿಳಿಸಬೇಕೆಂದು ಹಗಲಿರುಳು ದುಡಿದರೂ ಸಹ ಕರುಣೆ ಬರುತ್ತಿಲ್ಲಮ್ಮ ನಿನ್ನ ದೇವಿಗೆ.
ಅಣ್ಣ, ಯಾಕಣ್ಣ ಇವತ್ತು ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾ ಇದೆಯಲ್ಲ? ಅಣ್ಣ, ಸಾಲ ಕೊಟ್ಟ ಧನಿಕ ನಿನ್ ಮೇಲೆ ಏನಾದ್ರೂ ಕೈ ಮಾಡಿದ್ರೆ?
ಚಂದ್ರ, ಹಾಗೆ ಅದನ್ನು ಮಾಡಿದರೆ ಹುಟ್ಟುವಾಗಲೇ ಪರಶುವನ್ನು ಹಿಡಿದು ಬೆಳಗಾದರೆ ಪರಶುವಿಗೆ ರಕ್ತದ ಅಭಿಷೇಕವನ್ನು ಮಾಡಿ ಹುಲಿ ಹಾಲನ್ನು ಕುಡಿದು ಹುಲಿ ರಕ್ತವನ್ನು ಕುಡಿದು ಹುಲಿಯಂತೆ ಗುಡುಗು ಹೊಡೆಯುತ್ತಿರುವ ನನ್ನ ಮೂರನೇ ತಮ್ಮ ಶಿವನಿರುವಾಗ ಅದ್ಯಾವ ಧೈರ್ಯ ಇದೆ ನಮ್ಮ ಊರಿನಲ್ಲಿ ನನ್ನ ಮೇಲೆ ಕೈ ಮಾಡುವಷ್ಟು? ಹೋಗಲಿ ಚಂದ್ರ, ನನ್ನ ತಮ್ಮ ಸಾಗರ ಓದಿ ಮುಗಿಸಿಕೊಂಡು ಎಂದು ಊರಿಗೆ ಬರ್ತಿದ್ದಾನೆ. ಅದನ್ನು ನಿನಗೆ ಹೇಳೋದನ್ನು ಮರ್ತು ಬಿಟ್ಟಿದ್ದೆ.
ಅಣ್ಣ, ಇವತ್ತು ಸಿಟಿಯಿಂದ ಅಣ್ಣ ಬರ್ತಾ ಇದ್ದಾನೆಂದು ನಿನ್ಗೆ ಹೇಗೆ ಗೊತ್ತಾಯ್ತಣ್ಣ?
ಹೌದಮ್ಮ, ಒಂದು ವಾರದ ಹಿಂದೆ ನನಗೆ ಲೆಟರ್ ಬರೆದಿದ್ದು, ಆದರೆ ನಾನೇ ಹೇಳೋದು ನಿನಗೆ ಮರ್ತು ಬಿಟ್ಟಿದ್ದೆ. ಅದು ಬಂದುಬಿಟ್ಟೆ ಸಾಗರ.
ಅಣ್ಣ, ತಂಗಿ, ಅಣ್ಣ.
ಬಾ ಅಣ್ಣ, ಈಗ ಬಂದಿಯಾ?
ಹೌದಮ್ಮ, ಈಗ ಬಂದೆ.
ಸಾಗರ, ಇದೇನಪ್ಪ ನಿನ್ನ ಹರಕು ಬಟ್ಟೆ ಅವಸ್ಥೆ?
ದಾರಿಯಲ್ಲಿ ಬರುವಾಗ ಭಿಕ್ಷುಕನೊಬ್ಬ ನನಗೆ ಶರ್ಟ್ ಇಲ್ಲ, ನಿನ್ನ ಶರ್ಟ್ ಕೊಡು ಅಂತ ಕೇಳಿದ್ದಕ್ಕೆ ನಾನು ನನ್ನ ಶರ್ಟ್ ಅವನಿಗೆ ಕೊಟ್ಟು ನಾನು ಹರಕು ಬಟ್ಟೆಯನ್ನು ಹಾಕಿಕೊಂಡು ಬಂದಿದ್ದೇನೆ ಅಣ್ಣ, ಅಷ್ಟೇ.
ಹೌದು, ಹೀಗೋ ಸಮಾಚಾರ ಆಯ್ತಪ್ಪ. ಈ ವರ್ಷದ ರಿಸಲ್ಟ್ ಏನಾಯ್ತಪ್ಪ ನಿಂದು?
ನಮ್ಮ ಕುಲದೇವತೆಯಾದ ಶ್ರೀ ದುರ್ಗಾಮಾತೆಯ ಕೃಪಾಶೀರ್ವಾದದಿಂದ ನಾನು MBBS course ಮುಗಿಸಿ ಡಾಕ್ಟರ್ ಆಗುವ ಎಲ್ಲ ಅರ್ಹತೆಗಳನ್ನು ಪಡೆದು ಈಗ ನಿನ್ನ ಮುಂದೆ ನಿಂತಿದ್ದೇನೆ ಅಣ್ಣ, ಆಶೀರ್ವದಿಸು.
ಎದ್ದೇಳು ತಮ್ಮ ಸಾಗರ, ಎದ್ದೇಳು. ಸದಾಕಾಲ ಆ ದುರ್ಗಾ ಮಾತೆ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲು ಅನ್ನುವುದೇ ನಿನ್ನ ಅಣ್ಣನಾಸೆ.
ಅಣ್ಣ, ನೀನಾಡುವ ಪ್ರತಿಯೊಂದು ಮಾತುಗಳನ್ನ ಕೇಳ್ತಾ ಇದ್ರೆ ಆ ಶಿವಲೋಕದ ಶಿವನೇ ಧರೆಗಿಳಿದು ಬಂದು ನನ್ನ ಜೊತೆ ಮಾತನಾಡಿದಷ್ಟು ಸಂತೋಷವಾಗ್ತಾ ಇದೆ ಅಣ್ಣ, ಸಂತೋಷವಾಗ್ತಾ ಇದೆ.
ಸಾಗರ,
ಈ ಜನ್ಮದಲ್ಲಿ ಈ ನಿನ್ನ ಋಣ ತೀರಿಸದೆ ಸತ್ತು ಹೋದರೆ ಮುಂದಿನ ಜನ್ಮದಲ್ಲಿ ನಿನ್ನ ಮನೆ ಕಾಯುವ ಕಾವಲು ನಾಯಿಯಾಗಿ ಹುಟ್ಟಿ ನಿನ್ನ ಋಣ ತೀರಿಸುತ್ತೇನೆ, ನಾನು ಋಣ ತೀರಿಸುತ್ತೇನೆ.
ಅಂತ ದೊಡ್ಡ ದೊಡ್ಡ ಮಾತನಾಡಿ ಆತ ದೊಡ್ಡವನಿಗೆ ಮಾಡಬೇಡಪ್ಪ ಈ ನಿನ್ನ ಅಣ್ಣನನ್ನು. ಯಾಕೆಂದ್ರೆ ಅಷ್ಟು ದೊಡ್ಡವನು ನಾನೇನಲ್ಲ, ಎಲ್ಲರನ್ನು ಕಾಪಾಡೋವನು ಮೇಲಿದ್ದಾನೆ.
ಎಂಥ ಉದಾರವಾದ ಮನಸ್ಸನ್ನು ನಿನ್ನದು! ನಿನ್ನಂಥ ಅಣ್ಣನನ್ನು ಪಡೆದ ನಾನೇ ಪುಣ್ಯವಂತ. ಅಣ್ಣ, ಪರಾಕ್ರಮಿ ವೀರ ನನ್ನ ತಮ್ಮ ಶಿವ ಎಲ್ಲಿ? ಶಿವ ಶಿವ
ಬಂದೆ ಅಣ್ಣ, ಊರಿನಿಂದ ಯಾವಾಗ ಬಂದೆ?
ಬಂದು ಕೆಲವೇ ಸಮಯವಾಯಿತು ಶಿವ.
ಇದೇನಣ್ಣ ಚಿಂದಿ ಆಗಿರೋ ಬಟ್ಟೆಗಳು? ಯಾಕಣ್ಣ ದಾರಿಯಲ್ಲಿ ಬರುವಾಗ ಯಾವನಾದರೂ ಬಂಡ ನಿನ್ನ ಮೇಲೆ ತನ್ನ ಸೂರತನ ತೋರಿಸಿ ಪೊಂಡನೆನಿಸಿಕೊಂಡನೆ? ಹಾಗೇನಿದ್ದರು ಹೇಳಿಗ ಅರಕ್ಷಣದಲ್ಲಿ ಹಸಿದ ಹುಲಿಯಂತೆ ಹಾರಿ ಪೊಂಡನೆನಿಸಿಕೊಂಡ ಆ ಬಂಡನ ರುಂಡ ಕಡಿದು ನಿನ್ನ ಪಾದಕ್ಕೆ ಅರ್ಪಿಸುತ್ತಾನೆ. ಬೇಗ ಹೇಳಣ್ಣ, ಏನಾಯ್ತೆಂದು.
ಅಂತಹ ಘಟನೆ ಏನೂ ನಡೆದಿಲ್ಲಪ್ಪ. ಇರಲಿ, ಏರ್ಪೋರ್ಟಿಗೆ ಬರ್ತೇನೆ ಅಂತ ಹೇಳಿದ ನೀನು ಏರ್ಪೋರ್ಟಿಗೆ ಬರದೆ ಎಲ್ಲಿಗೆ ಹೋಗಿದ್ದೆ?
ಅಣ್ಣ, ನಾವು ಆಸ್ಪತ್ರೆ ಕಟ್ಟಿಸಬೇಕೆಂದಿರುವ ನಮ್ಮ 2 ಎಕರೆ ಮಡ್ಡಿ ಹೊಲದ ಜಮೀನಲ್ಲಿ ಆ ಮುಖ್ಯಮಂತ್ರಿ KK Prasad government factory ಕಟ್ಟಿಸುವ ಸುದ್ದಿ ತಿಳಿದು ಆ ಮುಖ್ಯಮಂತ್ರಿ ಸಿರ ಕಡಿದು ಕಾಯ್ದು ಕುಳಿತಿರುವ ಈ ಬೋತಾಯಿ ಶಾಂತಗೊಳಿಸಬೇಕೆಂದು ಹೋಗಿದ್ದೆ. ಆದರೆ ನಾನು ಮಾಡಬೇಕಾದ ಕೆಲಸ ಬೇರೆ ಯಾರು ಮಾಡಿ ಮುಗಿಸಿದ್ರು. ಅದಕ್ಕೆ ಮರಳಿ ಹಾಗೆ ಬಂದೆ ಅಣ್ಣ.
ಹಾಗೆಲ್ಲ ಸಣ್ಣ ಸಣ್ಣ ಮಾತಿಗೆ ದೊಡ್ಡ ದೊಡ್ಡ ಶ್ರೀಮಂತರನ್ನ ಎದುರು ಹಾಕಿಕೊಳ್ಳಬಾರ್ದು ಶಿವ. ನಮ್ಮಂಥ ಬಡವರಿಗೆ ಏಕೆ ಬೇಕಪ್ಪ ಈ ರಾಜಕೀಯ ವಿಷಯ?
ಅಣ್ಣ, ದೊಡ್ಡವರು ಎನಿಸ್ಕೊಂಡ್ರೆ ಬಂಡ ಶ್ರೀಮಂತರು ನಮ್ಮ ಮೇಲೆ ಏನೋ ದರ್ಪ ದಬ್ಬಾಳಿಕೆ ಮಾಡಿದರೆ ಬಡವರ ಸುಮ್ಮನೆ ಇರ್ಬೇಕನ್ನುವ ಮಾತು ನಮ್ಮ ತಾತ ಮುತ್ತಜ್ಜನ ಕಾಲದಿತ್ತಣ್ಣ. ಈಗಿನ ಕಾಲದಲ್ಲಿ ಸೊಕ್ಕಿನ ಶ್ರೀಮಂತರ ಎದುರು ವಿಷಪೂರಿತ ನಾಗರ ಹಾವಿನಂತೆ ನಡೆದರೆ ಹೊಡೆದು ಕೊಲ್ಲುತ್ತಾರಣ್ಣ ನಮ್ಮಂತ ಬಡವರನ್ನು ಆ ಶ್ರೀಮಂತರೆಂಬ ರಾಕ್ಷಸರು.
ನೋಡು ಶಿವ, ಶ್ರೀಮಂತರು ತಮ್ಮ ಪ್ರಾಣ ರಕ್ಷಣೆಗಾಗಿ ವಿಜ್ಞಾನದಿಂದ ಅಭಿವೃದ್ಧಿ ಹೊಂದಿದ ರೈಫಲ್, ಗನ್, ಪಿಸ್ತೂಲ್, ಬಂದೂಕುಗಳನ್ನು ಇಟ್ಟುಕೊಂಡಿರ್ತಾರೆ. ಅವರನ್ನ ಎದುರಿಸಿ ಹೋರಾಡುವ ನಮ್ಮಂಥ ಕಡು ಬಡವರ ಬಳಿ ಅಂತ ಆಯುಧಗಳು ಇದೇನಪ್ಪ?
ಅಣ್ಣ, ಆ ಬಂಡ ಶ್ರೀಮಂತರನ್ನು ಎದುರಿಸಲು ದೇವರೆಂಬ ವಿಜ್ಞಾನಿ ಕಂಡುಹಿಡಿದರು ಈ ದೇವೆಂಬ ಆಯುಧ ಮೇರು ಪರ್ವತದ ಬಂಡೆಯಂತೆ ಇನ್ನೂ ಗಟ್ಟಿಯಾಗಿದೆಯಣ್ಣ. ಅದು ಅಲ್ಲದೆ ನಮ್ಮಂತ ಬಡವರ ರಕ್ಷಣೆಗೆಂದು ಸಾಕ್ಷಾತ್ ಆ ಪರಶಿವನು ಕೊಟ್ಟರೆ ಈ ಪರಶಿವನ ಮುಂದೆ ಮಾನವ ಕಂಡುಹಿಡಿದ ಪಿಸ್ತಲ್, ಗನ್, ಬಂದೂಕುಗಳು ಕೇವಲ ನನ್ನ ಕೊಡಲಿಗೆ ಸಮಾನ.
ಶಿವ, ನಿನ್ನ ಹತ್ತಿರವರ ಪರಶುವಿಗೂ ಶ್ರೀಮಂತರ ಇರುವ ಬಂದೂಕಿಗೂ ಬಹಳ ವ್ಯತ್ಯಾಸ ಇದೆಯಪ್ಪ, ಬಹಳ ವ್ಯತ್ಯಾಸ.
ಅಣ್ಣ, ಈ ಶಿವನ ಪರಶುವನ ಮೇಲೆ ನಿನಗೆ ಅಪನಂಬಿಕೆ? ಆ ಶ್ರೀಮಂತರ ಬಂದೂಕಿನಿಂದ ಬಹಳವಾದರೆ 10-12 ಜನರನ್ನು ಕೊಲೆ ಮಾಡಬಹುದು. ಆದರೆ ಈ ನನ್ನ ವೀರ ಪರಶು ಎಂಬ ಆಯುಧಕ್ಕೆ ಅಂತ್ಯ ಎಂಬುದೇ ಇಲ್ಲ. ಈ ಗಂಡು ಕೊಡಲಿಯಿಂದ ಸಾವಿರಾರು ಜನ ಬಂಡರ ರಕ್ತ ಈ ಭೂಮಿ ಮೇಲೆ ಕಡಲಾಗಿ ಹರಿಸಬಲ್ಲ ಈ ಸೂರ ಶಿವ.
ಮೆಚ್ಚಿದೆ ಶಿವ, ಮೆಚ್ಚಿದೆ. ಈ ನಿನ್ನ ಎದಿಗಾರಿಕೆಯ ಮಾತಿಗೆ. ಪರಶು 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 ಅಂದರೆ ಶಿವನಿಗೆ ಪಂಚಪ್ರಾಣವೆಂದು ಅಣ್ಣ ವಸಂತ ಪ್ರತಿಯೊಂದು ಪತ್ರದಲ್ಲಿ ತಿಳಿಸ್ತಾ ಇದ್ರು. ಅದನ್ನ ಈ ರೀತಿ ಪರೀಕ್ಷಿಸಿದೆ ಅಷ್ಟೇ.
ಅಣ್ಣ, ಹೇಗೋ ನೀನು ಓದು ಮುಗಿಯಿತು. ಇನ್ನು ಈ ಮನೆಗೆ ಅತ್ತಿಗೆ ಎಂಬ ಮಹಾಲಕ್ಷ್ಮಿಯನ್ನು ತಂದು ಬಿಡಣ.
ಚಂದ್ರ, ಅದು ಹೇಗೆ ಸಾಧ್ಯ ಅಮ್ಮ? ಬೆಳೆದು ನಿಂತಿರುವ ತಂಗಿಯು ಮನೆಯಲ್ಲಿ ಇರುವಾಗ ಸಾಗರನ ಮದುವೆ ಮಾಡಿ ಅತ್ತಿಗೆಯನ್ನು ಮನೆ ಕರೆಸಿಕೊಂಡು ಬರುವುದು ಅಷ್ಟು ಶುಭೆಯಲ್ಲಮ್ಮ. ಮೊದಲು ನಿನ್ನ ಅಕ್ಕಿ ಕಾಳ ನಿನ್ನ ತಲೆ ಮೇಲೆ ಹಾಕಿಕೊಳ್ಳೋದು ನಮ್ಮೆಲ್ಲರ ನಿನ್ನ ಅಣ್ಣ ತಮ್ಮಂದಿರ ಕರ್ತವ್ಯ ಅಮ್ಮ, ಕರ್ತವ್ಯ.
ಹೌದು ತಂಗಿ, ಹಣ ಎಷ್ಟು ಖರ್ಚಾದ್ರೂ ಚಿಂತೆ ಇಲ್ಲ. ಎಲ್ಲಿಯಾದ್ರೂ ಒಂದು ಒಳ್ಳೆ ವರ ನೋಡಿ ಈ ವರ್ಷ ನಿನ್ನ ಮದುವೆಯನ್ನು ಅತಿ ಉತ್ತಮ ರೀತಿಯಲ್ಲಿ ಮಾಡಿ ಮುಗಿಸಿಬಿಡ್ತೇವೆ.
ಯಾಕಣ್ಣ, ಈ ತಂಗಿ ನಿಮ್ಮೆಲ್ಲರಿಗೂ ಇಷ್ಟೊಂದು ಭಾರವಾದಳೆ?
ಚಂದ್ರ, ಕಾಯಿಯು ಬಳ್ಳಿಗೆ ಬಾರವೇ, ಗಿಡಕ್ಕೆ ಮರವು ಟೊಂಗೆ ಬಾರವೇ? ಹಾಗೆ ನಮ್ಮ ಮೂರು ಮಂದಿಗೆ ಅಣ್ಣ ತಮ್ಮಂದಿರಿಗೆ ನಿನಗೆ ತಂಗಿಯು ನಮಗೆ ಬಾರವೇ? ಅದು ಹಾಗಲ್ಲಮ್ಮ. ಹೆಣ್ಣು ಮಕ್ಕಳು ಯಾವ ಯಾವ ವಯಸ್ಸಿನಲ್ಲಿ ಎಲ್ಲಿರಬೇಕು ಅಲ್ಲಿದ್ದರೆ ಮನೆಗೆ ಶೋಭೆಯಮ್ಮ, ಹೆಣ್ಣು ಮಕ್ಕಳ ಶೋಭೆ.
ಅಣ್ಣ, ಇನ್ನು ಮುಂದೆ ತಂಗಿಗೆ ವರ ಹುಡುಕುವ ಅಗತ್ಯವಿಲ್ಲ.
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ?
ಶಿವ, ಈಗಾಗಲೇ ನಾನು ತಂಗಿಗೆ ವರ ನೋಡಿದ್ದೇನೆ. ಕಾರ್ತಿಕನೆಂಬ ನನ್ನ ಸ್ನೇಹಿತ ಆ ಗರ್ಭ ಶ್ರೀಮಂತ ಅವರ ದೊಡ್ಡಪ್ಪನ ಆಸ್ತಿಯನ್ನು ನೋಡಿಕೊಳ್ಳಲು ಈಗ ಇದೇ ಊರಿಗೆ ಬಂದಿದ್ದಾನೆ. ಮುಂದಿನ ವಾರವೇ ಬಂದು ತಂಗಿಯನ್ನು ನೋಡಿಕೊಂಡು ಹೋಗುವುದಾಗಿ ಕೂಡ ತಿಳಿಸಿದ್ದಾನೆ.
ಚಂದ್ರ, ನೀನು ಹೇಳೋ ಮಾತು ನೂರಕ್ಕೆ ನೂರು ಸತ್ಯವಮ್ಮ, ಸತ್ಯ. ನಂಬಿದರೆ ಅವನ ಕೈ ಬಿಡುವುದಿಲ್ಲ ತಾಯಿ ದುರ್ಗಾ ಮಾತೆ ಅನ್ನೋದು ನೂರಕ್ಕೆ ನೂರು ಸತ್ಯ.
ಹಾಗಾದರೆ ಈ ಸಂತೋಷದ ಸಮಯದಲ್ಲಿ ಆ ದೇವಿ ದುರ್ಗಮ್ಮನನ್ನು ಹಾಡಿಕೊಂಡರನವೇ?
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ತವರಿನ ಉಸಿರಾಟ ಕೇಸರಿ, ತವರಿನ ಉಸಿರಾಟ ಕೇಸರಿ, ಅಣ್ಣ ನಮ್ಮ ಜೀವದ ಸಿರಿ. ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ. ಲಾಲಿಸಿ ಪಾಲಿಸಿ ಓದಿಸಿ ಮುದ್ದಿಸಿ ಒಪ್ಪುವ ಗಂಡನ ಮನಸೇರ ದೇಗುಲ.
ಬನ್ನಿ, ಎಲ್ಲರೂ ಸೇರಿ ಹೊಟ್ಟೆ ತುಂಬ ಊಟ ಮಾಡೋಣಂತೆ.
ಆಯ್ತು ತಂಗಿ, ನಡಿ ಹೋಗೋಣ.